ನಮ್ಮ ಟಗರು ಮುಖದ ಮೇಲೆ ಏನಾದರೂ ಭಯ ಕಾಣ್ತಾ ಇದೆಯಾ? ಯಾವತ್ತಿದ್ರೂ ನಮ್ಮ ಟಗರು ಟಗರೇ, ಅವರೇ ನಮ್ಮ ಸಿಎಂ ಅಂತ ಸಿದ್ದರಾಮಯ್ಯ ಪರವಾಗಿ ಇಲ್ಲಿ ಸಚಿವ ಜಮೀರ್ ಭರ್ಜರಿ ಆಗಿರುವಂಥ ಬ್ಯಾಟಿಂಗ್ ಮಾಡಿದ್ರು. ಜಿಟಿಡಿ ಮೈಸೂರಿನಲ್ಲಿ ಇರುವಂಥ ಟೈಮಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರಲ್ಲ, ಆ ವಿಚಾರವಾಗಿ ಕೂಡ ಮಾತನಾಡಿದ್ರು. ಅವರಿಗೆ ಮೂಡ ಸತ್ಯ ಗೊತ್ತಿದೆ, ಸಿಎಂ ರಾಜೀನಾಮೆ ಅಗತ್ಯ ಇಲ್ಲ ಅಂತ ಜಿಟಿಡಿ ಅವರು ಹೇಳಿದ್ದಾರೆ. ಅವರಿಗೆ ಅಭಿನಂದನೆಗಳು. ಸಿಎಂ ಪಾಪ್ಯುಲಾರಿಟಿಯನ್ನು ಸಹಿಸಲಾಗದೆ ಅವರನ್ನ ಕೆಳಗಿಳಿಸೋದಕ್ಕೆ ಈ ರೀತಿಯಾಗಿ ಪ್ಲಾನಿಂಗ್ ಇದು ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಆದರೆ ಇಲ್ಲಿ ಸಿಎಂ ಸಿದ್ದರಾಮಯ್ಯ 5 ವರ್ಷಗಳ ಕಾಲ ಅವರೇ ಸಿಎಂ ಆಗಿರ್ತಾರೆ, ಬದಲಾವಣೆಯ ಮಾತೇ ಇಲ್ಲ. ನಮ್ಮ ಟಗರು ಮುಖದ ಮೇಲೆ ಏನಾದರೂ ಭಯ ಕಾಣ್ತಾ ಇದೆಯಾ ಅಂತ ಇವರೇ ಪ್ರಶ್ನೆ ಹಾಕಿದ್ರು.
ಇರ್ಬೇಕು ತಾನೆ, ಅವ್ರ ಹೆಸರಲ್ಲಿ ಇರಬೇಕಾಗಿತ್ತು. ಅವ್ರ ಧರ್ಮಪತ್ನಿ, ಅವನು ಬಾಮದಿನ ಹೆಸರಲ್ಲಿ ಇರೋದು ಮಲ್ಲಿಕಾರ್ಜುನ. ಮಲ್ಲಿಕಾರ್ಜುನ ಆದಮೇಲೆ ಧರ್ಮಪತ್ನಿ. ಈಗ ನಾನು ಮಾಡಿದ್ರೆ ನನ್ನ ಮಗ ತಪ್ಪು ಅನ್ಭವಿಸ್ಬೇಕಾ, ನನ್ನ ಮಗ ತಪ್ಪು ಮಾಡಿದ್ರೆ ನಾನು ಅನ್ಭವಿಸ್ಬೇಕಾ? ಅದಕ್ಕೆ ಹೇಳೋದು ತನಿಖೆ ಆಗಲಿ, ಸತ್ಯ ಆಚೆ ಬರ್ತದೆ. ಆಮೇಲೆ ನಾನು ಇಷ್ಟೇ ಕೇಳೋದು, ಸಿದ್ದರಾಮಯ್ಯ ಪಾತ್ರ ಏನಿದೆ ಇದರಲ್ಲಿ ಅಂತ. ಸಿದ್ದರಾಮಯ್ಯ ಪಾತ್ರ ಇರ್ಬೇಕು ತಾನೆ. ಮಾಡಲಿ, ತನಿಖೆ ನಡೀಲಿ, ನಮಗೆ ಸಂತೋಷ, ಸ್ವಾಗತ ಮಾಡಿದೀವಿಲ್ಲ ನಾವು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೆ ನಾವು ಸ್ವಾಗತ ಮಾಡಿದ್ದೀವಿ.
ಇಡಿ ಬೇರೆ ಎಂಟ್ರಿ ಆಗಿದೆ, ಏನಾದ್ರು ಆತಂಕ ಏನಾದ್ರು ಇದೆಯಾ ಸರ್?
ಇಡಿ ಬರಲಿ, CBI ಬರಲಿ, ಯಾವ ಆತಂಕನೂ ಇಲ್ಲ. ಗಳ್ಳತನ ಮಾಡಿದ್ರೆ ಕಳ್ಳನ ಭಯ.
ಸರ್, ಸ್ವಲ್ಪ ಈ ಕಡೆ ನೋಡಿ ಸರ್, ಕ್ಯಾಮ್ರಾನ.
ನೋಡಿ ಹೆಂಗ್ ತಿರುಗ್ತಾ ನಮ್ಮ ಟಗರ್, ನೋಡಿ ಟಗರ್ ಹೆಂಗ್ ತಿರ್ಕೊಂಡು ತಿರ್ಕೊಳ್ತಾರೆ.
ಗುಮ್ಮುತ್ತೆ ಸರ್, ಗುಮ್ಮುತ್ತೆ.
ಆ ಮತ್ತೆ
ಇನ್ನು ಶಕ್ತಿ ಜಾಸ್ತಿ ಆಯ್ತು.
ಸ್ವಲ್ಪ ಕ್ಯಾಮ್ರಾ ಸರ್.
ಇಲ್ಲ, ಆವತ್ತಿಂದ ನಮ್ಮ ಟಗರ್ ಮುಖದಲ್ಲಿ ಕಾಣ್ತಾ ಇದೆಯಾ? ಆ ಏನಾರ ಭಯ ಅಂತ ಕಾಣ್ತಾ ಇದೆಯಾ ನಮ್ಮ ಟಗರ್ ಮೇಲೆ?
ಛೀ. Sir, camera sir,
ಆ ಇಲ್ಲ, ನಮ್ಮ ಟಗರ್ ಮುಖದ ಮೇಲೆ ಯಾವ್ದಾರ ಆ ಥರ ಕಾಣ್ತಾ ಇದೆಯಾ?
ನೀವೇ ಹೇಳ್ಬೇಕು ಸರ್.
ಯಾವತ್ತಿದ್ರು ಟಗರ್ ಟಗರೇ ಅದು. ಅವರು ರಾಜ್ಯದ ದೃಷ್ಟಿ ಹಿನ್ನೆಲೆ ಇಟ್ಕೊಂಡು ಅಭಿವೃದ್ಧಿ ಆಗದ ಕೆಲಸ ನೋಡಿ, ಇದು ಯಾವ್ದಿಲ್ಲ ಕೇಸಿಗೆ ರಾಜೀನಾಮೆ ಕೊಡಿ, ಪ್ರತಿದಿನ ರಾಜೀನಾಮೆ ಕೊಡಿ ರಾಜೀನಾಮೆ ಕೊಡಿ ಅಂತಾರಿಲ್ಲ. ರಾಜ್ಯ ದೃಷ್ಟಿಯಲ್ಲಿ ಹೇಳಿರೋದವರು, ರಾಜ್ಯ ಒಳ್ಳೇದಾಗ್ಲಿ, ರಾಜ್ಯಕ್ಕೆ ಅಭಿವೃದ್ಧಿ ಕೆಲಸ ಆಗ್ಲಿ, ಮನೆ ಮುಖ್ಯಮಂತ್ರಿಗೆ ಫ್ರೀಯಾಗಿ ಕೆಲಸ ಮಾಡಿ ಕೊಡಿ ಅಂತ ಹೇಳಿದ ಹಿನ್ನೆಲೆ ಇತ್ತು ಅವರು. ಆಮೇಲೆ ಅವ್ರು ಸತ್ಯ ಗೊತ್ತಿದೆ ತಾನೆ, ಅವರು ಮೈಸೂರಲ್ಲೇ ಶಾಸಕ ಆಗಿರೋದು, ಮಾಜಿ ಮಂತ್ರಿಗಳು ಇದ್ರು ಅವರು, ಈಗ ಮೂಡ ಸದಸ್ಯರಾಗಿದ್ರು.
ಮೂಡ ಸದಸ್ಯರು
ಆ ಟೈಮಲ್ಲಿ ಕಮಿಟಿಯಲ್ಲಿ ತೀರ್ಮಾನ ಮಾಡ್ಬೇಕಾದ್ರೆ ಅವರು ಇದ್ರು. ಆಮೇಲೆ BJP ಕಾಲದಲ್ಲಿ ತಾನೇ ಆಗಿರೋದು ಇದು. ಈಗ ನಾನು ಹೇಳೋದು, ಈಗ BJP ಅವ್ರು ಕ್ವಶನ್ ಮಾಡೋದು ನೈತಿಕ ಹಕ್ಕಿಲ್ಲ ಅವ್ರಿಗೆ. ಈಗ ಅವ್ರು ಹೆಂಗಪ್ಪ ಕೊಟ್ರು? BJP ಕಾಲದಲ್ಲಿ 14 ಸೀಟ್ ಹೆಂಗ್ ಕೊಟ್ರು? ಏನ್ ಚಾಕು ಇಟ್ಟು ಕೇಳಿದ್ರಾ ಸರ್ ನನ್ಗೆ 14 ಸೀಟ್ ಬೇಕಂತ ಇನ್ನು ಇದು ಬ್ಲ್ಯಾಕ್ ಮೇಲ್ ಮಾಡಿ ತಗೊಂಡ್ರಾ, ಇಲ್ಲ ಚಾಕು ಇಟ್ಟು ಕೇಳಿದ್ರ ಅವ್ರು?
ಬೆದರಿಕೆ ಹಾಕಿದ್ರು.
ಅವರಾಗ ಅವರು 125 ಜನಕ್ಕೆ ಕೊಡ್ಬೇಕಂತ ತೀರ್ಮಾನ ಮಾಡಿ ಅದರಲ್ಲಿ 14 ಸೀಟ್ ಮಾನ್ಯ ಮುಖ್ಯಮಂತ್ರಿ ಧರ್ಮಪತ್ರಿ ಕೊಟ್ಟಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಇವಾಗ ಯಾವ ನೈತಿಕ ಹಕ್ಕಿಗೆ ಇದೆ BJP ಅವ್ರಿಗೆ ಇವತ್ತು ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ಇಲ್ಲಿಗಲ್ ಜಾಗ ರೆಡಿ ಮಾಡೋದು? ಸ್ವಾಮಿ, ನಿಮ್ ಕಾಲದಲ್ಲೇ ತಾನೇ ಕೊಟ್ಟಿರೋದು. ನಮ್ಮ ಕಾಲದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕೊಟ್ಕೊಂಡಿದ್ರೆ ಹೌದಪ್ಪ ಅಂತ ಹೇಳ್ಬೋದು. ನೀವೇ, ನಿಮ್ದೇ ಸರ್ಕಾರ, ನಿಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.